Hello, hi, welcome back to my Nagu Skyline. And ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ನನ್ನ ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು, ಏನಪ್ಪ ಇವತ್ತಿನ ಲಾಗು ಅಂತ ನೀವು ಗೊತ್ತಿರೋರಿಗೆ ಇದು ಯಾವುದು ಮಠ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಉತ್ತರ ಕರ್ನಾಟಕದಲ್ಲಿರೋರ್ಗೂ ಸಹ ಇದು ಗೊತ್ತು, ಗೊತ್ತಿಲ್ಲದೆ ಇರೋ ಅಂತಹದ್ದಲ್ಲ. ಬಟ್ ಯಾರಿಗೆಲ್ಲ ಗೊತ್ತಿಲ್ಲ, ನಾನು ಇಲ್ಲಿಯ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮಠ ಯಾವುದು ಅಂತಲೂ ನಾನೀಗ ನಿಮಗೆ ಹೇಳ್ತಾ ಹೋಗ್ತೀನಿ. ಇನ್ನೊಂದು ದಯವಿಟ್ಟು ದಯವಿಟ್ಟು ಏನಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಲೈಫಲ್ಲಿ ಒಂದು ಪುಟ್ಟ ಜರ್ನಿ ಅಂತ ಸಹ ನಾನು ತಿಳ್ಕೊಂಡು ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋದಲ್ಲಿ ಸಹಿತ ಕೂಡ ನನ್ನದು ಒಂದು ಚಿಕ್ಕದಾದಂತಹ ಮೆಮರಿ ಇದೆ, ಚಿಕ್ಕದಾದಂತಹ ಒಂದು ಜೀವನನೂ ಕೂಡ ನನಗೆ ಇಲ್ಲಿ ಈ ದೇವಸ್ಥಾನ ನನಗೆ ಕಟ್ಟಿಕೊಟ್ಟಿದೆ. ಆಮೇಲೆ ತಂದೆ ತಾಯಿನ ಬಿಟ್ಟರೆ ನೆಕ್ಸ್ಟ್ ನಾನು ಫಸ್ಟ್ ಜಾಗದಲ್ಲಿ ಅಂತ ನೆನೆಸ್ಕೊಂಡು ನನ್ನ ಪ್ರತಿಯೊಂದು ಕೆಲಸಗಳನ್ನು ನಾನು ಶುರು ಮಾಡೋದೇ ಈ ದೇವರನ್ನು ನಾನು ನೆನೆಸ್ಕೊಂಡೇನೆ ನಾನು ನನ್ನ ಕಾರ್ಯನ, ನನ್ನ ದಿನನಿತ್ಯದ ಕೆಲಸ ಆಗಿರಲಿ, ಏನೋ ಒಂದು ಹೊಸ ಕೆಲಸ ಆಗಿರಲಿ, ನಾನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಬನ್ನಿ ನೋಡೋಣ ಏನು ಎತ್ತ ಅಂತ.
ಸೊ ಓಕೆ, ಎಲ್ಲರೂ ಬನ್ನಿ, ನಾವು ಈಗ Panchakshari Gawai ಗಳ ಮಠಕ್ಕೆ ಒಳಗಡೆ ಎಂಟರ್ ಆಗೋಣ, ಜೊತೆಗೆ ಅವರ ಆಶೀರ್ವಾದನೂ ತಗೊಳ್ಳೋಣ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ ರೀ. ಈ ಕಡೆ ಲೆಫ್ಟ್ ಸೈಡ್ ಈಗ ಹೊಸದಾಗಿ ಒಂದು ಗೋಪುರದ ಥರ ಕಟ್ಟಾರ, ಅದಂತೂ ಭಾಳ ಚಂದ ಐತಿ. ಅದಾದಮೇಲೆ ನಾ ಈಗ ಒಳಗೆ ಎಂಟರ್ ಆಗತ್ತೀನಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಮಠಕ್ಕೆ ನಾವೇನಾರ ಬಂದ್ರೆ ಏನು ಮನಸ್ಸೊಳಗೆ ಎಷ್ಟು ನೋವಾಗಿರಲಿ ಏನೇ ಆಗಿರಲಿ ಕಳೆದು ಹೋಗುತ್ತೆ ಅನ್ನೋದು ನಂದೊಂದು ಭಾವನೆ. ಅದಾದಮೇಲೆ ನಾನೀಗ ಪುಟ್ಟೆಜ್ಜರ್ದು ದರ್ಶನ ಮಾಡ್ತೀನಿ. ಆಮೇಲೆ ಇಲ್ಲಿ ಅಷ್ಟು ಪೀಸ್ಫುಲ್ ಆಗಿತ್ತು ಪ್ಲೇಸು, ಆಮೇಲೆ ಅಷ್ಟ ಕೂ ಕೂಲಾಗೂ ಇತ್ತು. ಅಷ್ಟು ಹೊರಗೆ ಅಷ್ಟು ಬಿಸಿಲು ಹೊಡೆಯ ಅಂತಂದ್ರೂ ಇಲ್ಲಿ ಅಷ್ಟು ಸಮಾಧಾನ ಸಿಕ್ತು. ನನಗೂ ಅಜ್ಜಾರ್ದು ಆಶೀರ್ವಾದ ಸಿಕ್ತು, ನಿಮಗೂ ಸಿಗಲಿ. ನಿಮ್ಗೇನು ಬೇ ಒಳ್ಳೇದಾಗ್ಬೇಕು ಅನ್ಸುತ್ತೆ, ನಿಮಗೂ ಒಳ್ಳೇದಾಗಲಿ ಅಂತ ಬೇಡ್ತಾ ನಾನು ನಮಸ್ಕರಿಸುತ್ತಾ.
ಓಕೆ, ಈಗ ನಾನು ಇಲ್ಲಿ ಮಠದಲ್ಲಿ ಇದ್ದೀನಿ. ನಾನು ನೋಡ್ಬೋದು ಹಿಂದ್ಗಡೆ Panchakshari Gawai ಗಳ ಮಠದಲ್ಲಿ ಇಲ್ಲಿ ಒಬ್ರು ಸ್ವಾಮೀರಿದ್ದಾರೆ. ಆ ಚಿಕ್ಕ ಮಕ್ಕಳನ್ನು ನಾವು ಅದೇ ತರನೇ ನಾವು ಕಾಣ್ತೀವಿ. ಅವ್ರ ಹತ್ರ ಬಂದು ಕೇಳೋಣ ಏನಿದೆ, ಏನ್ ಹೇಳ್ತಾರೆ ಇಲ್ಲಿ ಬಗ್ಗೆ ಅಂತ. ಬನ್ನಿ.
ನನ್ನ ಹೆಸರು ರೇವಣಸಿದ್ದಯ್ಯ, ಅಡ್ಡ ಹೆಸರು ಮಠಪತಿ. ಓದುತ್ತಿರುವ ಪಂಡಿತ್ ಪಂಚಾಕ್ಷರ ಗವಾಯಿಗಳವರ ಪ್ರೌಢಶಾಲೆ Gadag Shri vireeshwara punyashrama ದ ದಲ್ಲಿ ಓದುತ್ತಿದ್ದೇನೆ. ರ- ನಮ್ಮ ತಂದೆ ಹೆಸರು ಗುರುಲಿಂಗಯ್ಯ. ವೈದಿಕ ನಮ್ಗೆ ಹ್ಯಾಂಗ್ ಇರ್ಬೇಕಂತ ಯೂಸ್ ಆಗೈತ್ರಿ. ಅಂದ್ರ ಅಂದ್ರ ಇಲ್ಲಿ ಹ್ಯಾಂಗ್ ಟೈಮ್ ಟೈಮಿಂಗ್ ಐತ್ರಿ, ಎಲ್ಲ ಅಭ್ಯಾಸ ಆಗತ್ರಿ. ನಾಲ್ಕು ಗಂಟೆಗೆ ಎಬ್ಬಿಸ್ತಾರ್ರಿ ಎಲ್ಲ.
ಈಗ ನೋಡಿದ್ರಲ್ವಾ ಅವ್ರು ಎಷ್ಟು ಗಂಟೆಗೆ ಹೇಳ್ತಾರೆ ಏನು ಅಂತ ಹೇಳಿ. ನಾನು ಕೂಡ ಸಹಿತ ಇಲ್ಲಿ ಒಂದು ವಿದ್ಯಾರ್ಥಿಯಾಗಿ ನಂದು ಜೂನಿಯರ್ ಮುಗ್ದಿದೆ. ನಿಮ್ಗೆ ಹೋಗ್ತಾ ನಾನು ಅದನ್ನ ತಿಳಿಸ್ಕೊಡ್ತೀನಿ.
ದರ್ಶನ ತಗೊಂಡು ದೂರದಿಂದನ ನಾನು ವಿಡಿಯೋ ಮಾಡ್ಕೊತ ಕೂತ್ಕೊಂಡೆ. ಅದಾದಮೇಲೆ ಅಷ್ಟು ಚಂದಿತ್ತು ಪ್ಲೇಸ್. ಆಮೇಲೆ ಇವತ್ತಿನ ಅನುಭವನ ನಾನು ಪ್ರತಿಯೊಂದು ನಿಮ್ಮ ಮುಂದೆ ಶೇರ್ ಮಾಡ್ಕೊತ ಹೋಗ್ತೀನಿ ಅಂತ ಹೇಳ್ತಾ,
ಇವಾಗ ನೋಡ್ಬೋದು ಇಲ್ಲಿ ಒಂದ್ ಚಿಕ್ಕ ಹುಡುಗ ಅವನೇ ತಬ್ಲಾ ಬಾರಿಸ್ತಾನೆ ಯಾವ ತರ ಅಂತ. ನಿನ್ನ ಹೆಸರೇನು?
ಪರಶುರಾಮ ಅಕ್ಕ. ಪರ್ ಇದು ಪಿ ಪಿ ಜಿ ಸ್ಕೂಲ್ ಅಕ್ಕ.
ಯಾವ ಸ್ಕೂಲು? ಯಾವ ಕ್ಲಾಸು?
ಐದನೇ ಕ್ಲಾಸ್ ಅಕ್ಕ.
ಏನೀಗ ಯಾವ ತಬ್ಲಾ ಒಳಗೆ ಯಾವ್ದು ಬಾರಿಸ್ತೀಯ?
ತಿಂತಾಳ.
ನಾನು ಫಸ್ಟ್ ಟೈಮ್ ನನ್ನ ಕಲ್ತಿರುವಂತಹ ಜಾಗದಲ್ಲಿ ಇವತ್ತೇನೆ ನಾನು ನನ್ನ ಒಂದು ನಾನು ಕಲ್ತಿರುವಂಥ ವಿದ್ಯೆನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಮುಗಿಸಿ ಕೂಡ ನಾನು ತುಂಬ ನಾನು ಒಂದು ಎರಡು ಮೂರು ಸ್ಟೇಜಲ್ಲಿ ಸಹಿತ ನಾನು ಹಾಡಿದ್ದೀನಿ ಕೂಡ. ಈಗ ನಾನು ಇಲ್ಲಿ ಪಕ್ಕದಲ್ಲಿ ಇದ್ದಾನಲ್ಲ, ಇವನು ಚಿಕ್ಕ ಹುಡುಗನೇ ಆಗಿರ್ಬೋದು, ಇಲ್ಲಿ ಇಲ್ಲಿಂದ ಹುಡುಗನಿಂದನೂ ಕೂಡ ಇವ್ರಿಗೆ ಸರಿಗಮಪ ಬಗ್ಗೆ ಎಲ್ಲಾನು ಗೊತ್ತಿರುತ್ತೆ. ಸಾ ರಿ ಗ ಮ ಪ ಧ ನಿ ಸಾ ಸಾ ನಿ ದ ಪ ಮ ಗ ರೇ ಸ ಸ ರಿ ಗ ಮ ಪ ಧ ನಿ ಸ ಸ ನಿ ದ ಪ ಮ ಗ ರಿ ಸ ಸ ರಿ ಗ ಮ ಪ ಧ ನಿ ಸ ಸ ನಿ ದ ಪ ಮ ಗ ರಿ ಸ ಸ ಸ ರಿ ರಿ ಗ ಗ ಮ ಮ ಪ ಪ the the ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಮ ಗ ಗ ರಿ ರಿ ಸ ಸ.
ಇದು ಬಂದು ದಾಸೋಹ ಮಂದಿರ. ನಾವು ಬರೋ ಟೈಮಿಗೆ ಆಲ್ರೆಡಿ ದಾಸೋಹ ಸ್ಟಾರ್ಟ್ ಆಗಿತ್ತು. ಸೊ ನಾವು ಎಂಟರ್ ಆದ್ವಿ.
ಇಲ್ಲಿ ಕೂತ್ಕೊಂಡು ನನ್ನ ನನಗೆ ಅನ್ಸಿರೋದನ್ನ ನಾನು ಹೇಳ್ಬೇಕು ಅನ್ಕೊಂಡಿದೀನಿ. ಈಗ ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಜಾಗದಿಂದ ಎಲ್ರು ಒಳಗಡೆ ಬರ್ತಾರೆ. ಪ್ರತಿ ಬೆಳಿಗ್ಗೆನೂ ಇಲ್ಲಿ ತಿಂಡಿ ಇರುತ್ತೆ. ಅಂದ್ರೆ ಬೆಳಿಗ್ಗೆಯಲ್ಲಿ ನಾಷ್ಟ ಮಾಡ್ಕೊಡ್ತಾರೆ. ಅದಾದ್ಮೇಲೆ ಮಧ್ಯಾಹ್ನ ಊಟ ಇರುತ್ತೆ. ನಾವು ಅನ್ಕೋತೀವಿ, ನಾನು ಇಲ್ಲಿ ಕಲಿಯುವಂತ ಟೈಮ್ ಟೈಮಲ್ಲಿನೂ ಸಹಿತ ನಾನು ಆ ಎಷ್ಟೋ ದಿನ ನಾನು ಇಲ್ಲಿ ಊಟ ಮಾಡಿದ್ದೀನಿ. ಊಟ ಮಾಡಿ ನಾನು ಇಲ್ಲಿನ ನಾನು ಸೌಕರ್ಯ ಪಡೆದಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಇಲ್ಲಿ ಮಾಡಬೇಕು ಅಂತ ತುಂಬಾ ನಾನು ಹಂಬಲಿಸಿದ್ದು ಇದು ಒಂದೇ ಒಂದು ಜಾಗ. ಅದು ಇಲ್ಲಿ ಬಂದು ಏನಾದ್ರು ಸಹಾಯ ಮಾಡಾಗಿದ್ರು ಕೂಡ ನೀವು ಮಾಡಬಹುದು. ಆ ಎಷ್ಟು ಅಂಧ ಮಕ್ಕಳುಗಳು ಇನ್ನೂ ಇದ್ದಾರ, ಅದನ್ನ ನಾನು ನಿಮ್ಗೆ ಊಟ ಆದ್ಮೇಲೆ ನಾನು ತೋರಿಸ್ತಾ ಹೋಗ್ತೀನಿ, ಎಲ್ಲಿ ಏನು ಯಾವ ತರ ಅಂತ ಹೇಳಿ. ಪ್ರತಿ ಜನಕ್ಕ ಇಲ್ಲೇ ಊಟ ಕೊಡ್ತಾರೆ, ಯಾರಾದ್ರೂ ಬರ್ಲಿ. ಪ್ರತಿ ದಿನಾನು ದಾಸೋಹ ಇರುತ್ತೆ. ನಾವಿಲ್ಲಿ ಅನ್ನ ದಾಸೋಹ ಅಂತ ಕರಿತೀವಿ. ಪ್ರತಿ ದಿನಾನು ಇರುತ್ತೆ, ಪ್ರತಿ ದಿನ ಇರುತ್ತೆ. ಅದ್ ಎಲ್ಲಿಂದ ಬರುತ್ತೋ ಏನೋ ಒಂದು ಗೊತ್ತಿಲ್ಲ. ಪ್ರತಿ ಊರಿಂದಾನು ಬಂದು ಸ ಧನ ಸಹಾಯ ಎಲ್ಲ ಮಾಡ್ತಾರೆ. ನಾನು ಇಲ್ಲೇ ಬಂದು ನಾನು ನನ್ನ ಸಂಗೀತ ವಿದ್ಯಾಭ್ಯಾಸ ಮಾಡೀನಿ ನಾನಿಲ್ಲೇ. ಅಂಡ್ ನನ್ಗೆ ಕಲಿಸ್ಬೇಕಾದ್ರೂ ನನ್ನ ಗುರುಗಳು ಏನು ತಗೊಂಡಿಲ್ಲ, ಬರೀ ನೂರ ಒಂದ್ ರೂಪಾಯಿ ಮಾತ್ರ ತಗೊಂಡಿರೋದು. ಅದು ಬಿಟ್ರೆ ಏನು ತಗೊಂಡಿಲ್ಲ, ಫ್ರೀ ತಗೊಂಡಿರೋದು. ಒಂದ್ ಸೆಕೆಂಡ್ ವೇಟ್ ಮಾಡಿ ಕಂಟಿನ್ಯೂ ಮಾಡ್ತೀನಿ.
ನಮ್ದು ಬಳ್ಳಾರಿ ಬಳ್ಳಾರಿ. ಇಲ್ಲಿ ಸಂಗೀತ ಕಲಿಯತ್ತೀವಿ, ತಬ್ಲಾ ರೀ. ತಬ್ಲಾದಾಗ ಜೂನಿಯರ್ ಮುಗ್ದಾರ. ಇದು ಸಹಾಯ ಮಾಡೋದ್ರಿಂದ ವಿದ್ಯಾರ್ಥಿ ಜಲ್ದಿ ಆಗ್ತೈತ್ರಿ ನಮ್ಗ. ಸಹಾಯ ಮಾಡೋದ್ರಿಂದ ವಿದ್ಯೆ ಆಗ್ತತೆ, ಮತ್ತೆ ಮನೆ ಪರಿಸ್ಥಿತಿ ಎಲ್ಲ ಸಾಲ್ವ್ ಆಗತ್ತೆ, ಕಷ್ಟಗಳೆಲ್ಲ ದೂರ ಆಗ್ತದೆ.
ಇವತ್ತಿನ ದಾಸೋಹ ಮಂದಿರ ಒಳಗೆ ಪ್ರಸಾದ ಏನಪ್ಪ ಅಂದ್ರೆ ಮೋಸ್ಟ್ ಆ್ಯಂಡ್ ಮೋಸ್ಟ್ ಫೇವ್ರೇಟ್ ಅದು ನಂದು ಗೋಧಿ ಹುಗ್ಗಿ. ಅದ ನನಗೆ ಪ್ರಸಾದ ಸಿಕ್ತ. ಅದಾದಮೇಲೆ ಅನ್ನ ಸಾಂಬಾರು ಇತ್ತು, ಅದನ್ನೇ ತಿನ್ಕೊಂಡು ನಾವು ಹೊರಗಡೆ ಬಂದ್ವಿ. ಇದು ಬಂದು ಹೊರಗಡೆ ದಾಸೋಹ ಮಂದಿರದ ಔಟ್ಲುಕ್. ಅದು ಟೈಮಿಂಗ್ಸು ಐತಿ, ನನ್ನ ಸೈಡ್ ಕ್ಯಾಪ್ಷನ್ ಒಳಗೆ ಆ್ಯಡ್ ಮಾಡೀನಿ, ನೋಡ್ರಿ ನೀವು ಕ್ಲಿಪ್. ನೆಕ್ಸ್ಟ್ ಊಟ ಮುಗಿಸ್ಕೊಂಡು ನಾನು ಎಂಟರ್ ಆಗಿದ್ದ ಅಂಧ ಮಕ್ಕಳು ಇರುವಂತಹ ಜಾಗನೂ ಅನ್ಬೋದು. ಇಲ್ಲಿ ಒಳಗೆ ಬಂದು ಇಲ್ಲೆಲ್ಲ ಇಷ್ಟು ರೂಮ್ಸ್ ಅದಾವು. ಇಲ್ಲೇ ಇಲ್ಲೆಲ್ಲ ಸಂಗೀತ ಅಭ್ಯಾಸ ಕೂಡ ಮಾಡ್ತಾರ. ಇದ ನನ್ನ ರೂಮ್, ನಾನು ಜೂನಿಯರ್ ಮುಗಿಸಿದಂತಹ. ಬಟ್ ಒಳಗಡೆ ಹೋಗ್ಬೇಕಂದ್ವಿ, ಅಲ್ಲಿ ಆಲ್ರೆಡಿ ಮತ್ತೆ ಒಂದು ಮ್ಯೂಸಿಕ್ ನಡೆದಿರೋದ್ರಿಂದ ನಾನು ಒಳಗೆ ಹೋಗೋಕ್ಕಾಗಲಿಲ್ಲ. ಅದಾದ್ಮೇಲೆ ಈ ಸೈಡ್ ಬಂದು ಈ ಥರ ರೂಮ್ ಅದಾವು. ಈಗ ನಾನು ಸ್ಟೆಪ್ ಹತ್ಕೊಂಡು ಸೊ ಮೇಲೆ ಹೋಗ್ತಾ ಇದ್ದೀನಿ, ಬನ್ನಿ.
ನಾವ್ ಬಂದು Gadag ಅವ್ರಿ. Gadag ನ್ಯಾಗ ನಾನ್ ಇರೋದು. ಈಗ ನಾನು ಮೈಸೂರ್ನ್ಯಾಗ ಇರ್ತೇನ್ರಿ. ಅಜ್ಜಾರ ಆಶೀರ್ವಾದದಿಂದ ಅಲ್ಲಿಗೆ ಅದೀವಿ ನಾವು ಈಗ.
ಕಂಡ ಕಂಡುದನೆಲ್ಲ ದೇವನೆಂದು ತಿಳಿದು ಅಡ್ಡ ಬೀಳುವ ಜನರ ಕಾಣಬಾರದೆಂದೆನೆಯ ಎನ್ನ ಕಣ್ಮುಚ್ಚಿದೆ ಗುರುಕುಮಾರ ಪಂಚಾಕ್ಷರೇಶ್ವರ ಗುರುಕುಮಾರ ಪಂಚಾಕ್ಷರೇಶ್ವರ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನಿತರೆ ಶಿವನಿತರೆ ಶಿವನಿತರೆ.
ಇದು ಎಷ್ಟು ಅಭ್ಯಾಸ ಮಾಡಿದ್ರೂ ಕಡಿಮೆ. ಸಂಗೀತ ಅನ್ನೋದೊಂದು ಸಾಗರ. ಇದು ಸಾಗರ. ಇದು ಏನಪ್ಪ ಅಂದ್ರೆ ಸಾಗರದೊಳಗೆ ಇದ್ದೀವಿ ಅಂದ್ರೆ ಒಂದು ಚರಿಗಲ್ಲ ಒಂದು ಹನಿ ನೀರು ಕೂಡ ತಗೋದು ಅಷ್ಟು ಕಷ್ಟ ಆಗುತ್ತೆ. ತೊಗೋಬೇಕು ಸ್ವಲ್ಪ, ಭಾಳ ಇಲ್ಲ ಸಹ ತೊಗೋಬೇಕು. ಯಾಕಂದ್ರೆ ಇದು ಗುರುಕುಲ, ಇದು ಗುರುಮನೆ. ಯಾವತ್ತೂ ಏನಪ್ಪ ಅಂದ್ರೆ ಇದನ್ನು ಅಭ್ಯಾಸ ಮಾಡಿ ಸ್ವಲ್ಪ ಇಲ್ಲ ಸ್ವಲ್ಪ ಪಡಿಬೇಕು. ಇದರಿಂದ ಏನೋ ಒಂದು ಸ್ವಲ್ಪ ನಮಗೆ ಕಣ್ಣಿಲ್ದವ್ರಿಗೆ ಒಂದು ದಾರಿ ಆಗತ್ತೆ. ಅಜ್ಜವ್ರು ದಾರಿ ಮಾಡಿಕೊಟ್ಟಾರೆ, ಈ ದಾರಿ ಒಳಗೆ ನಾವು ಹೋಗ್ಬೇಕು. ಹಾಂ, ಅಜ್ಜಾರು ಇಲ್ಲ ಅನ್ನೋದಿಲ್ಲ, ಅಜ್ಜಾರು ಅದಾರ.
ಅಜ್ಜಾರು ಯಾವತ್ತು ಇಲ್ರಿ, ಅಜ್ಜ ಅದಾರ ಅಜ್ಜಾರ.
ಹಾಂ, ಅದ ಅದ
ಆಮೇಲೆ ಯಾವ ಊರಿಂದ ಬಂದಿರಿ?
ನಮ್ಮದು ಬಾದಾಮಿ ರೀ.
ಎಷ್ಟು ವರ್ಷ ಆತ್ರಿ ನೀವು?
ನಾವು ಬಂದು ಇಲ್ಲೇ ಹನ್ನೆರಡು ವರ್ಷ ಆಯಿತು.
ಹೌದಾ, ಹನ್ನೆರಡು ವರ್ಷದಿಂದ ಇಲ್ಲೇ ಅದ್ರಿ.
ಹ್ಞೂ ರೀ, ಹಾಂ, ಇಲ್ಲೇ ಇದೀವಿ.
ಹೇಳ್ಕೊಡ್ತೀರೇನ್ರಿ ಮಕ್ಳಿಗೆ?
ಮಕ್ಕಳಿಗೆ ಈಗ ನೋಡಿರಿ, ನಾವು ಇನ್ನೂ ಇದು ಮಾಡಾಕತ್ತಿಲ್ಲ. ಯಾಕಂದ್ರೆ ಇಲ್ಲೇ ನಮ್ಮ ಗುರುಗಳದ ಅಂತ ಅದಾರ ರೀ ಇಲ್ಲಿ, ಹುಚ್ಚಯ್ಯ ಅಂತೇಳಿ. ಅವ್ರು ಇದು ಮಾಡ್ತಾರೆ ರೀ, ಅವ್ರ ಕಡೆಯಿಂದ ನಾವು ಇದು ಮಾಡ್ತಿರ್ತೀವಿ. ಅವ್ರೀಗ ಕಾರ್ಯಕ್ರಮಕ್ಕೆ ಹೋಗ್ಯಾರ, ಅವ್ರು ಬಂದು ಮತ್ತೆ ಇದು ಮಾಡ್ತೀವಿ.
ಹೌದಾ?
ಅವರು ನಾವು ದೊಡ್ಡ ಅಜ್ಜರ ಅಂತಕ ಕಲ್ತಾರೆ, ಅವ್ರಂತಕ ನಾವು ಕಲಿತೀವಿ. ಹ್ಞೂ ರೀ, ಅವ್ರ ಕೈಯಾಗ ಕಲ್ತಾರೆ ರೀ, ಅವ್ರ ಕೈಯಾಗ ಕಲ್ತವ್ರು ಅವ್ರು, ಅವ್ರ ಕೈಯಾಗ ನಾವು ಕಲ್ತೀವಿ ಅಷ್ಟೇ. ಮತ್ತೆ ಅಂದರೆ ಇಲ್ಲೇ ಬಂದಿದೀವಿ ಅಂದ್ರೆ ಒಂದು ವಿದ್ಯೆ ಕಲಿಯಾಕ ಬಂದಿದ್ದೀವಿ ರೀ ನಾವು. ಯಾಕಂದ್ರೆ ಈ ಮನೆಯಲ್ಲಿದ್ರೆ ಮನ್ಯಾಗ ಕೂಡೋಕ್ಕಾಗಲ್ಲ, ಏನೋ ಒಂದು ಇದು ಮಾಡ್ಬೇಕಂತ ಅಜ್ಜವ್ರೊಂದು ದಾರಿ ಕೊಟ್ಟಾರ, ಆ ದಾರಿ ಒಳಗೆ ನಾವು ಹೋಗ್ಬೇಕಂತೇಳಿ ನಾವಿಲ್ಲಿ ಬಂದ್ವಿ.
ನಾನು ಇಲ್ಲಿ ಜೂನಿಯರ್ ಮಾಡೀನ್ರಿ.
ಹೌದೇನ್ರಿ?
ಅಜ್ಜಾರ ಹಾನ್ರಿ, ಕೆಳಗಡೆ ಒಂದ್ ಆ ಕಡೆ ಲಾಸ್ಟ್ ರೂಮ್ ಇತ್ತಲ್ಲ, ಅಲ್ಲಿ ಜೂನಿಯರ್ ಮುಗಿಸ್ದೆ ನಾನು.
ಹಾಂ ಹಾಂ ಹಾಂ.
ಅದಾದ್ಮೇಲೆ ಮದ್ವಿ ಮಾಡ್ಕೊಂಡೆ. ಹಿಂಗ ಒಂದು ಸ್ಟೇಜ್ ಒಳಗ್ ಹಾಡಕ್ಕ ಅವಕಾಶ ಕೊಟ್ರು ನನಗೂ.
ಅಂದ್ರೆ ನಿಮ್ಗೆ ಹೌದು
ಆ ನಾನು ಇಲ್ಲಿಂದನ ಬೆಳ್ದೀನ್ರಿ.
ಹೌದು, ಆಯ್ತು, ಹೌದು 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 ರೀ.
ಅದನ್ನ ಹೇಳಕ್ ಇಷ್ಟಪಡ್ತೀನ್ರಿ ನಾನು. ಇಲ್ಲಿದ ಅನ್ನ ಊಟ ಮಾಡೀನ್ರಿ ನಾನು.
ಏ ಇಲ್ಲಿ ಸರ್,
ಎಷ್ಟ ನಿಮಗ್ ಬೆಳಕಾಗೋದಲ್ದನು ಕೂಡ ಹೊರಗಡೆಯಿಂದ ಬಂದವ್ರಿಗೆ ಸಹ ಅಜ್ಜಾರ ಸಹಕಾರ ಮಾಡ್ಯಾರ್ರಿ.
ಏ ಎಲ್ಲರಿಗೂ ಸಹಕಾರ ಆಗೈತಿ. ಹ್ಞೂ ರೀ, ಹೌದು ರೀ, ಹೌದು ಹೌದು, ಎಲ್ಲರಿಗೂ ಸಹಕಾರ ಆಗೈತಿ.
ಅನ್ನದಾಸೋಹ ಆಗ್ಲಿ ಏನಾಗ್ಲಿ ನೋಡ್ರಿ, ನಿಮ್ಗೆ ಅಂದ್ ಮಕ್ಳು ಎಲ್ಲಿರ್ಬೇಕು ಅನ್ನೋದು ಗೊತ್ತಾಗಿಲ್ಲ, ಅವ್ರಿಗೊಂದ್ ದಾರಿ ದೀಪ ಮಾಡಿ ಕೊಟ್ಟಾರ ಅಜ್ಜಾರ.
ಹ್ಞೂ ರೀ, ದೊಡ್ಡ ಇದು ರೀ ಇದು, ಇದೇನು ಸಣ್ಣದಲ್ಲ, ದೊಡ್ಡ ಯಾರಿಗೆ ಮಾಡದಂಥ ಸಾಧನೆಯನ್ನು ಅವ್ರು ಮಾಡಿದ್ರು.
ಹೌದು.
ಹ್ಞೂ ರೀ, ಎಷ್ಟಿದ್ರೂ ಸ ಈಗ ಅವ್ರು ಅವ್ರು ಅದಾರಂತ ನಾವು ಇಲ್ಲಿ ಬಂದಿದ್ದು. ಇಲ್ಲಿಲ್ಲ ಅಂದ್ರೆ ಎಲ್ಲೆಲ್ಲೋ ಏನೇನು ಆಗ್ಬೇಕಾಕಿತ್ತು.
ನಿಮ್ ನೋಡಿ ಖುಷಿ ಅಂತ ಒಂದ್ ಕಡೆ ಅನ್ಸುತ್ತ, ಒಂದ್ ಕಡೆ ದುಃಖನೂ ಆಗುತ್ರಿ. ಬೇಜಾರ್ ಮಾಡ್ಕೋಬೇಡ್ರಿ. ಯಾಕ್ ಖುಷಿ ಆಗುತ್ತ ಅಂದ್ರ, ಈಗ ಕಣ್ಣಿಲ್ಲ ಅಂತಂದವ್ರಿಗೆ ಈಗ ಕೆಲ್ಸನೇ ಕರೆಕ್ಟ್ ಆಗಿರೋರ್ಗು ಕೆಲ್ಸ ಸಿಗೋದು ಕಷ್ಟ, ಒಂದೊತ್ತು ಊಟ ಸಿಗೋದಂತೂ ಇನ್ನೂ ಕಷ್ಟ ದುಡಿದ್ರುನು.
ಹೌದಮ್ಮ. ಹೌದಮ್ಮ. ಹೌದು ಹೌದು.
ಅಂತಾದ್ರಾಗ ಈಗ ಪಂಡಿತ್ ಪುಟ್ಟರಾಜ ಗವಾಯಿಗಳು ಈ ತರ ಒಂದು ನಮ್ಗ ದಾರಿ ತೋರ್ಸ್ಯಾರ. ಆ ದುಡ್ಕೋ ದುಡಿಯಾಕ ಆಗದೆ ಇರೋರ್ಗೆ ಈ ತರ ಹಾಡ್ ಮುಖಾಂತರ ಹಾಡಿ ನಮ್ಮ ಹೊಟ್ಟಿ ತುಂಬಿಸ್ಕೊಳ್ಳಿ ಅಂತನೂ ಸಹ ದಾರಿ ಕೊಟ್ಟಾರ.
ಹೌದು. ಹಾಂ. ಹೌದು ಹೌದು. ಅವರು ನಮ್ಮ ಬಾಳನ್ನ ಬೆಳಗ್ಯಾರ.
ಹಾ ಹೌದು, ಬೆಳಗ್ಗೆ.
ಯಾರಿಗೆ ಆಗದಂಥ ಬಾಳನ್ನ ಬೆಳಗ್ಯಾರ. ಹೊಟ್ಟೆಗೋಸ್ಕರ ಕಷ್ಟ ಅಲ್ರಿ ಇದು, ನಮ್ಮ ಜೀವನಕ್ಕನ ಮುಡುಪಾಗಿಟ್ರ ಭಾಳ.
ಆಮೇಲೆ ಪ್ರತಿ ಪ್ರತಿ ಸತ ಬಂದಾಗ ಅವ್ರ ಆಶೀರ್ವಾದ ತಗೊಂಡ್ ಹೋಗ್ತಿದ್ವಿ.
ಹೌದು ಹೌದು.
ಈಗ ಆ ಆಶೀರ್ವಾದ ನನ್ನ ದ ಅವ್ರ ಡೈರೆಕ್ಟ್ ಆಗಿ ತಗೊಳಕ್ ಆಗದೆ ಇದ್ರು ಅವ್ರ ದರ್ಶನ ಮುಖಾಂತರ ನಾನು ನಮ್ಮ ಕಷ್ಟನ ಹೇಳ್ಕೊಂತೀನಿ.
ಹೌದು ಹೌದು ರೀ.
ನನ್ನ ತಂದೆ ತಾಯಿ ಬಿಟ್ರ ನಾ ನೆಕ್ಸ್ಟ್ ಅಜ್ಜರ ಅವ್ರನ್ನ ನಾನ್ ನಂಬಿ ಕೆಲಸ ಚಲೋ ಮಾಡ್ತೀನಿ, ಯಾವ್ದ ಆಗಿರ್ಲಿ ಅದು.
ಹೌದು ರೀ. ಇಲ್ರಿ ಅಂದ್ರೆ ಒಂದ್ನೇಕ ತಂದೆ ತಾಯಿನ ಗುರು, ಎರಡನೇಕ ನಮ್ಗೆ ವಿದ್ಯೆ ಭಾಳ ಕೊಟ್ಟಂತ ಅವರು.
ಹಾ ಹಾ ಹೌದ್ರಿ.
ಮತ್ತೆ ಯಾರು ಇಲ್ಲ, ತಂದೆ ತಾಯಿ ಬಿಟ್ಟು ಮತ್ತೆ ಯಾವ ದೇವ್ರು ಇಲ್ಲ.
ಯಾವ ದೇವ್ರಿಲ್ಲ.
ತಾಯಿ ತಂದೆ ಇರುವವರೆಗೂ ಮುಂದೆ ಪರಮಾತ್ಮ.
ಗ ಮ ಪ ಧ ನಿ ಸ ಸ ನಿ ದ ಪ ಮ ಗ ರೆ ಸ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರೆ ಸ ಸ ರಿ ಗ ಮ ಪ ಧ ನಿ ಸ ಸ ನಿ ದ ಪ ಮ ಗ ರೆ ಸ ಸ ಸ ರಿ ರಿ ಗ ಗ ಮ ಮ ಪ ಪ ಧ ದ ನಿ ನಿ ಸ ಸ ಸ ಸ ನಿ ನಿ the the ಪ ಪ ಮ ಮ ಗ ಗ ರಿ ರಿ ಸ ಸ.
Thank you. ಅಂಧರ ಬಾಳಿಗೆ ಬೆಳಕಾದಂಥ ಪುಟ್ಟರಾಜ ಗವಾಯಿಗಳವರು ಈ ಬ್ಯಾಸ್ಗಿ ರಜಾ ಅಂತ ನಾವು ಕರಿತೀವಿ. ಇರೋದ್ರಿಂದ ಎಲ್ಲರೂ ಅವ್ರವ್ರ ಊರಿಗೆ ಹೋಗಿರ್ತಾರ. ಅದರಿಂದಾಗಿ ನನಗೆ ಎಷ್ಟು ಸಿಕ್ಕಿರ್ತಾರ ಅಷ್ಟು ಕಡೆಯಿಂದ ನಾನು ಕವರ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, ಇಷ್ಟು ಚಿಕ್ಕ ಚಿಕ್ಕ ಹುಡುಗರಿಂದನೂ ಇಲ್ಲೇ ಆ, ಬಿಟ್ಟು ಹೋಗ್ತಾರಂತಲ್ಲ, ನಮ್ಮ ಕಡೆ ಇರೋದು ಹಂಗ. ಇಲ್ಲಿ ಬೆಳೀಲಿ ಮಕ್ಕಳು, ಅಜ್ಜರ ಆಶೀರ್ವಾದ ತಗೊಳ್ಳಿ, ಅಜ್ಜರ ಆಶೀರ್ವಾದ ತಗೊಂಡ್ರ ಆ, ಬೆಳಿತಾರ, ಅವ್ರಿದ್ರೆ ಏನೋ ಒಂದ್ ಮುಂದ್ ಹೋಗ್ತಾರ ಅನ್ನೋಕ್ಕೋಸ್ಕರ ಮಾತ್ರ ಇಲ್ಲಿ ನಾವು ಈ ತರ ಬೆಳ ಬೆಳ್ಕೊಂಡ್ ಬಂದಿರ್ತೀವಿ. ಅದೇನ್ ನಮ್ಗೇನ್ ಕಷ್ಟ ಅನ್ಸಂಗಿಲ್ಲ. ಈಗ ಕೇಳ್ತೀನಿ ನಾ ಈ ಹುಡುಗನ, ಅಪ್ಪಿ ಎಷ್ಟನೇತ ನೀನು?
ನಾಲ್ಕನೇ.
ಯಾ- ಯಾವಾಗ ಯಾವ ವರ್ಷ ಬಂದಿನ?
ಎರಡು ವರ್ಷ.
ಹೌದೇನ?
ಆಕಾಶ್.
ಎಷ್ಟನೇತ್ ನೀನ?
ಆರನೇ.
ಆರನೇತ. ನನಗ ಇಷ್ಟೋ ತನಕ ನಾನು ಹಾಡ್ಬೇಕಾದ್ರೆ ಒಂದಿಟ ಸಪೋರ್ಟ್ ಮಾಡ್ದ ಇದ ಹುಡುಗ ನನಗ ವಿಡಿಯೋ ಮಾಡಿದ್ದು. ನಿನ್ನ ಹೆಸ್ರು ಏನಪ್ಪಿ?
ಪವನ್.
ಪವನ. ಯಾವ ಕ್ಲಾಸ್?
ಸಿಕ್ಸ್ತ್.
ಸಿಕ್ಸ್ತ್. ಎಷ್ಟು ವರ್ಷ ಆತ್ ಬಂದು?
ಈ ವರ್ಷ.
ಈ ವರ್ಷನಾ?
ಯಾವ ಊರು?
ಮಂಡ್ಯ.
ಮಂಡ್ಯನಾ? ಮೈಸೂರವ್ರಿಗೆಲ್ಲ ಹೇಳ್ತೀನಿ, ಮಂಡ್ಯದ ಹುಡುಗರು ಬರಾತ್ತಾರ ನಮ್ಮ ಕಡೆ ಇಲ್ಲಿ. ಅಷ್ಟ ಇಲ್ಲಿಂದ ಹಿಡಿದು ಮೈಸೂರಿಂದ ಹಿಡಿದು ಆಫ್ ಔಟ್ ಆಫ್ ಕಂಟ್ರಿ ತನಕನೂ ಅಜ್ಜಾರ ಬಗ್ಗೆನೂ ಐತಿ. ಆಮೇಲೆ ಇಲ್ಲಿ ಕಲ್ತಿರೋಂತಹ ಹುಡುಗರು ಕೂಡ ಆ, ಅಲ್ಲಿವರೆಗೇನು ನಾವು ಹೋಗಿ ಬೆಳೆದೀವಿ ಅನ್ನೋದಕ್ಕೆ ಇದು ಒಂದ ಸಾಕ್ಷಿ. ಆ, ಇಲ್ಲಿ ಕಲಿತು ಬೆಳೆದಂಥವ್ರಿಗೆ ಯಾವತ್ತೂ ಯಾವುದೇ ಥರ ಅಂತಾಗಿರೋದು ನಮ್ಗೆ ಅನ್ನ ಸಿಕ್ಕಿಲ್ಲ ಅಂತ ಹೇಳಿಲ್ಲ, ಎಲ್ಲಿ ಹೋದ್ರೂ ನಮ್ಗೆ ಅನ್ನ ಸಿಕ್ಕೈತಿ. ಆ, ಅಷ್ಟು ಜನಕ್ಕೆ ಅನ್ನ ಕೊಟ್ಟಂತಹ, ದುಡಿಯಕ್ಕೆ ದಾರಿ ಮಾಡಿ ಕೊಟ್ಟಂತಹ ಅಜ್ಜಾರು, ಅದರಲ್ಲೂ ಕೂಡ ನಾನು ಒಬ್ಳು ಅಂತ ನಾನು ಅನ್ಕೋತೀನಿ. ಆ, ಅದಾದ್ಮೇಲೆ ಇನ್ನೇನು ಹೇಳೋದು, ಇನ್ನು ಹೇಳಿದ್ರು ಇದು ಮುಗಿದಿರೋಂತಹ ಕತಿ ಅಂತನೂ ಹೇಳ್ಬೋದು, ಪಯಣ ಅಂತನೂ ಹೇಳ್ಬೋದು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ and okay, <laughs> thank you, lots of love.
ಈಗ ಮುಂದಿನ ಪಯಣ ಬಂದು ಮೇನ್ ಪಂಡಿತ್ ಪುಟ್ಟರಾಜ ಗವಾಯಿಗಳಿರುವಂತಹ ಆಸ್ ಆಸ್ಥಾನಕ್ಕೆ ನಾವು ಹೋಗ್ತಾ ಇದ್ದಿದ್ದು. ಈ ಇಲ್ಲಿರುವಂತಹದ್ದೆಲ್ಲ ಪಂಡಿತ್ ಪುಟ್ಟರಾಜ ಗವಾಯಿಗಳವರಿಗೆ ಲಭಿಸಿದಂತಹ ಪ್ರಶಸ್ತಿಗಳನ್ನು ಸಹ ನಾವಿಲ್ಲಿ ನೋಡಬಹುದು. ಅವರಿಗೆ ಸಿಕ್ಕಿರುವಂತಹ ಪ್ರಶಸ್ತಿಗಳು ಪದ್ಮಭೂಷಣ ಪ್ರಶಸ್ತಿ, ರಾಷ್ಟ್ರಪತಿ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಸ ಪ್ರಶಸ್ತಿ, ಜ್ಞಾನಯೋಗಿ ಪ್ರಶಸ್ತಿ, ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಸಹ ಅವರು ತೆಗೆದುಕೊಂಡಿದ್ದಾರೆ. ಇಲ್ಲಿ ಒಳಗಡೆ ಎಂಟರ್ ಆದ ತಕ್ಷಣ ನೋಡ್ಬೋದು, ಸಂಗೀತ ಅಕ್ಷರಾಭ್ಯಾಸನೂ ಕೂಡ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ನಾನು ಒಂದು ಟೈಮಲ್ಲಿ ಇದೇ ಥರ ಕೂತ್ಕೊಂಡು ಸಹಿತ ನಾನು ಪ್ರಾಕ್ಟೀಸ್ ಮಾಡ್ ಎಲ್ಲ ಮೆಲುಕು ಹಾಕ್ದಂಗೆ ಆಯಿತು. ಅದಾದಮೇಲೆ ಅವರು ಇಲ್ಲಿ ಇದ್ದಂತಹ ಕೂತ್ಕೊಳ್ತಿದ್ದಂತಹ ಜಾಗನೂ ಸಹಿತ ನಾವು ನೋಡಿ ಆಶೀರ್ವಾದನೂ ನಾನು ಪಡ್ಕೊಂಡೆ. ಆಮೇಲೆ ಈ ಫೋಟೋದಲ್ಲಿ ಒಂದು ಮೇನಾಗಿ ಏನು ನೋಡ್ಬೋದು ಅಂದರೆ, ಇದರಲ್ಲಿ ತ್ರೀ ಡಿ ಫಾರ್ಮಲ್ಲಿ ಸಹಿತ ಈ ಇದರಲ್ಲಿ ಕಾಣಿಸುತ್ತೆ. ನೀವು ನೋಡಿ ನೀಟಾಗಿ. ಇದು ಅಜ್ಜಾರು ಇದ್ದಾರೆ, ಆಮೇಲೆ ಅದ್ರ ಜೊತೆಗೆ ಅವ್ರಿಗೆ ಕಲಿಸಿದಂಥ ಗುರುಗಳು ಸಹಿತ ಇದ್ದಾರೆ. ನೀವು ನೋಡ್ಬೋದು ಇದನ್ನ. ಇದನ್ನ ನೋಡದೆ ನೋಡದೆ ಮಿಸ್ ಮಾಡಬೇಡಿ. ಸೊ ದರ್ಶನ ತಗೊಂಡಾದ್ಮೇಲೆ ಮೇಲ್ಗಡೆ ಕಲ್ಲೆ ಅಜ್ಜಾರಿದ್ದಾರೆ, ಬನ್ನಿ ಅಕ್ಕ ಅಂತ ಹುಡುಗರುಗಳು ಕರ್ಕೊಂಡು ಹೋದ್ರು. ಅಲ್ಲಿಗೆ ಹೋಗಿ ನಾವು ಕಲ್ಲೆ ಅಜ್ಜರ್ದು ದರ್ಶನನೂ ಸಹಿತ ನಮಗೆ ಸಿಕ್ತು. ತುಂಬ ಖುಷಿ ಆಯಿತು. ಅವ್ರನ್ನ ದರ್ಶನನೂ ಸಹಿತ ನಾವು ಪಡೆದುಕೊಂಡ್ವಿ ಅಂತಲೂ ನಾನಿಲ್ಲಿ ಹೇಳ್ಬೋದು.
ನಾವು Gadag ಇಗೂ ಬರ್ತಿದ್ವಿ. ಆ, ಬಂದಾಗ ನಮಗೂ ಸಮಯ ಕಡಿಮೆ ಇರೋದ್ರಿಂದ ಬಂದು ಹಂಗ ದರ್ಶನ ಮಾಡಿ ಹೋಗ್ತಿದ್ವಿ. ನಾನು ಮತ್ತು ನಮ್ಮ ಫ್ಯಾಮ್ಲಿ ಯಾರೇ ಆಗಿರಲಿ, ಮತ್ತು ನಾನು ಮತ್ತು ನನ್ನ ಹಸ್ಬೆಂಡು ಕೂಡ. ಕೆಲವೊಂದು ಸತಿ ನಾನು ತವ್ರ ಮನೆಗೂ ಹೋಗಿಲ್ಲ ಬಂದಿರೋ ಒಂದು ಸುಮಾರು ವರ್ಷಗಳಿಂದ. ಆದ್ರೆ ಬಂದು ಇಲ್ಲಿ ನಾನು ದರ್ಶನ ಮಾಡಿ ನನ್ನ ಎಷ್ಟು ಕಷ್ಟ ಆಗಿರಲಿ, ಆ ಸುಖನ ಆಗಿರಲಿ, ಬಂದು ನಾನು ಇಲ್ಲಿ ಕುಂತು ಎರಡು ನಿಮಿಷ ಹೋಗೋದ್ರಿಂದ ನನಗೆ ತುಂಬ ಖುಷಿ ಅನಿಸ್ತಿತ್ತು. ಈಗ ನಾನು ನಮ್ಮ ಮಮ್ಮಿನೂ ಕೇಳ್ತೀನಿ ಅವ್ರಿಗೇನು ಅನ್ನಿಸ್ತು ಅಂತ ಹೇಳಿ.
ಇಲ್ಲಿ ಬಂದದ್ದು ಭಾಳ ಚಲೋ ಆತು ನಮಗೆ, ಭಾಳ ಸಂತೋಷ ಆಯ್ತು, ಆರಾಮ ಅನ್ಸೈತಿ. ಅಜ್ಜರ ಆಶೀರ್ವಾದ ಪಡ್ಕೊಂಡ್ವಿ. ಇಲ್ಲಿ ಏನೋ ಒಂದು ಸುಖ ಸಮ ನೆಮ್ಮದಿ ಅನ್ಸತೈತಿ. ಈ ಮಠ ಹೋದ್ಲೆ ನಮಗೆ ಏನೇ ಆರಾಮ ಎಲ್ಲ ನೆನಪು ಹಾರಿ ಇಲ್ಲೇ ಇದು ಆದಂಗೆ ಆಕೈತಿ ನಮಗೆ ಚಲೋ.
ಮತ್ತು ಮಮ್ಮಿ, ನಿನಗೆ ಈಗ ನಿನ್ನ ಮಗಳು ಅವಾಗ ಹಾಡ್ತಿದ್ಲು, ಬಟ್ ನಾನು ಒಂದ್ಸತಿ ಏನೋ ನೋಡ್ಯಾರ ಅವರು. ಇವಾಗ ನಾನು ಅಷ್ಟು ದಿನ ಬಿಟ್ಟು ನಾನೀಗ ಆ ಥರ harmonium ಬಾ ಬಾರಿಸಿದ್ದು ಕೇಳಿದ್ದಕ್ಕೆ ನಿನಗೆ ಹೆಂಗೆ ಅನ್ನಿಸ್ತು?
ನಂಗೆ ಭಾಳ ಚಲೋ ಸಂತೋಷ ಆತು ನೋಡು. ನಾವು ಕೇಳಿದ್ದಿಲ್ಲ ಏನಿಲ್ಲ, ಪ್ರೋಗ್ರಾಮ್ ಮಾಡಿದ್ವಿ ಅದಷ್ಟೇ ಕೇಳಿದ್ವಿ. ಮತ್ತು ಅದ್ರ ಮ್ಯಾಲೆ ನಂತರ ನಾವು ಏನು ಅದನ್ನ ಆರ್ಸಿದ್ವಿ ಬಾರ್ಸಿದ್ದು ಅದು ಏನು ಗೊತ್ತಿದ್ದಿಲ್ಲ. ಅದು ಬಾರ್ಸಿದ್ದು ನೋಡಿ, ಆಮೇಲೆ ತಬಲ ಬಾರ್ಸಿದ್ದು ನೋಡಿ ಎಲ್ಲ ಸಂತೋಷ ಆತು ನಮ್ಗೆ.
ಹ್ಮ್. ಇನ್ನೊಂದು ಏನು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋಬೇಕು ಸ್ನೇಹಿತರ ಅಂತಂದ್ರೆ, ನನಗೆ ಯಾವ ಯಾವಾಗ ಇದು ಬೆಳೀತು, ನಾನು ಕಲಿಬೇಕು, ಸಂಗೀತ ಅಭ್ಯಾಸ ಮಾಡಬೇಕು ಅಂತ ಅನ್ನೋದು ನನ್ನ ತಲೆಗೆ ಯಾವಾಗ ಬಂತು ಅಂದರೆ, ನನ್ನ ಕ ಕಲ್ ಕಾಲೇಜು ದಿನಗಳ ಮಧ್ಯೆ ನನಗೆ ಯಾವಾಗ ಸೂಟಿ ಸಿಕ್ತಿತ್ತು ಅಂದರೆ, ನಾವು ಸೂಟಿಗೆ ರಜೆ ಅಂತ ಕರಿತೀವಿ, ಸಿಗ್ತಾ ಇದ್ದ ಸಮಯದೊಳಗೆ ನಾನು ಬಂದು ಇಲ್ಲಿ ನನಗೂ ಕಲಿಬೇಕು ಅನ್ನೋ ಇಂಟ್ರೆಸ್ಟೂ ಇತ್ತು ಅವಾಗ್ಲಿಂದನ ಹಾಡು ಹಾಡಬೇಕು ಅಂತ. ಅವಾಗ ಬಂದು ನನ್ನ ಗುರುಗಳು ಬರೀ ನೂರ ಒಂದು ಸ ನೂರ ಒಂದು ರೂಪಾಯಿ ಮಾತ್ರ ನಾನು ಅವ್ರಿಗೆ ದಕ್ಷಿಣೆ ಅಂತ ಕೊಟ್ಟಿದ್ದು. ಅದರಿಂದ ನನಗೆ ಅಷ್ಟು ಹಾಡೊಳಗೆ ಅಕ್ಷರ ಅಭ್ಯಾಸ ಮಾಡಿದ್ರು. ನಾನು ಕಲಿತಿದ್ದೆ, ಬಟ್ ಮನೇಲಿ ಎಲ್ಲರೂ ಅಂತಿದ್ರು, ನೀನೇನು ಹಾಡು ಹಾಡ್ತಿದ್ದಿ, ಹೆಣ್ಮಕ್ಳು ಯಾಕೆ ಹಾಡು ಹಾಡ್ತಾರ ಅಂತ. ಈಗ ನಮ್ಮ ಮಮ್ಮಿ ಏನ ಮಾತಾಡಿದ್ರು, ಅವರು ಹೇಳ್ತಿದ್ರು ಯಾಕೆ ಹಾಡ್ತಿದ್ದಿ, ಹಾಡೋದ್ರಿಂದ ಏನು ಅಂತ ಹೇಳಿ. ಬಟ್ ನಾನು ನನಗೆ ಅದರಿಂದ ನೆಮ್ಮದಿ ಸಿಗ್ತಾ ಇತ್ತು. ನಾಲ್ಕೈದು ಕಡೆ ಸ್ಟೇಜ್ ಮೇಲೆ ನಾನು ಹಾಡಿದಾಗ ಅವ್ರಿಗೆ ಖುಷಿ ಅನ್ನಿಸ್ತು. ಇವತ್ತು ಅವ್ರಿಗೆ ನಾನು ಸುಮಾರು ವರ್ಷದ ಮೇಲೆ ಲೈವಲ್ಲಿ ತೋರಿಸಿ ಹಾಡಿದ್ದೀನಿ, ಅವ್ರ ಮುಂದೆನೇ ಕೂತ್ಕೊಂಡು ಅವ್ರಿಗೆ ಖುಷಿ ಅನ್ನಿಸ್ತು. ನಾನು ವಿಡಿಯೋ ಮಾಡಕ್ಕೆ ಇದ್ರಾಗ ಒಂದು ನಾಲ್ಕೈದು ಜನ ಫುಲ್ ಸಾಥ್ ಕೊಟ್ರು, ಫುಲ್ ಖುಷಿ ಆದ. ನಾನು ಇವತ್ತು ಎಷ್ಟು ಖುಷಿಯಾಗಿ ನಾನು ನನಗೂ ಹೇಳೋಕ್ಕಾಗ್ತಿಲ್ಲ. ನಾನು ಮೈಸೂರೊಳಗೆ ಲಕ್ಷಗಟ್ಟಲೆ ದುಡಿದ್ರು ನನಗೆ ಈ ಖುಷಿ ಸಿಕ್ಕಿಲ್ಲ, ಇವತ್ತು ಅಷ್ಟು ಖುಷಿ ನನಗೆ ಸಿಕ್ಕೈತಿ. ಅದಾದ್ಮೇಲೆ ಇವರು ಅದೇನೋ ಮಾತಾಡ್ತಾರಂತ.
ಚಲೋ ಅನಿಸ್ತೈತೆ.
ಚಲೋ ಅನ್ಸ್ತಾ, ಖುಷಿ ಆತಾ? ಹಾ ಹ್ಞೂ ತಾ.
ಅಕ್ಕ ಭಾಳ ಚಲೋ ಮಾತಾಡ್ತಾರೆ.
ಇವರು ಸಂಗೀತ ಚಲೋ ಬರ್ಸ್ತಾರೆ, ಎಲ್ಲರಿಗೆ ಐಸ್ ಕ್ರೀಮ್ ಕೊಡಿಸಿದಾರೆ ಚಲೋ.
ತುಂಬಾ thanks ಅಕ್ಕ.
ನೋಡು, ಇಷ್ಟು ನಮ್ಮ ಕಡೆ ಇದನ್ನ ಹೇಳೋದೇನಂದ್ರೆ, ಇಷ್ಟರಲ್ಲೇ ನಾವು ಖುಷಿ ಪಡ್ತೀವಿ, ಇಷ್ಟರಲ್ಲೇ ನಾವು ಎಂಜಾಯ್ ಮಾಡ್ತೀವಿ.
ಮಾಡ್ತೀವಿ.
ಫುಲ್ ಅಂದ್ರೆ ಫುಲ್ ಖುಷಿ ಆಯ್ತಾ. ಆಮೇಲೆ ಈ ಖುಷಿನ ನನಗೆ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಕ್ಕೆ ನಮ್ಮ ಮಮ್ಮಿಗೆ ನಾನಂತೂ ಭಾಳ ಅಂದ್ರೆ ಭಾಳ thanks ಹೇಳ್ತೀನಿ. ಯಾಕಂದ್ರೆ ತನ್ನ ಕೆಲಸ ಏನೈತೆ ಅದನ್ನೆಲ್ಲ ಬಿಟ್ಟು ಮಗಳಿಗೋಸ್ಕರ ಇಷ್ಟೆಲ್ಲ ಬಂದು ವಿಡಿಯೋ ಮಾಡಾತಾಳ ಅಂದ್ರೆ ನನಗೆ ಫುಲ್ ಅಂದ್ರೆ ಫುಲ್ ಖುಷಿ ಆಗೈತಿ. ನನಗೆ ಇದು ಮರಿದಿರೋಂಥ ನನ್ನ ಕ್ಷಣನೂ ಅಂತ ನಾನು ಹೇಳ್ಕೊತೀನಿ. All the best, <laughs> thank you, lots love love.